ಸವದತ್ತಿ ರೇಣುಕಾ ಯಲ್ಲಮ್ಮನ ಗುಡ್ಡಕ್ಕೆ ಚಕ್ಕಡಿಯೊಂದಿಗೆ ಪಾದಯಾತ್ರೆ. Belagavi ತಾಲೂಕಿನ ವಂಟಮೂರಿ ಗ್ರಾಮದಿಂದ ನೂರಕ್ಕೂ ಹೆಚ್ಚು ಅಧಿಕ ಎತ್ತಿನ ಬಂಡಿಗಳ ಪಾದಯಾತ್ರೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ವಿಶೇಷವಾಗಿ ಯಲ್ಲಮ್ಮನಿಗೆ ಪೂಜೆ ಸಲ್ಲಿಸುವ ಹೊಸ ವಂಟಮೂರಿ ಗ್ರಾಮದ ಜನ. ನೂರಕ್ಕೂ ಹೆಚ್ಚು ಬೈಕ್ಗಳು, ನೂರು ಚಕ್ಕಡಿಗಳಲ್ಲಿ ನೂರಾರು ಜನರು ದೇವಿ ದರ್ಶನಕ್ಕೆ ಹೋಗ್ತೀವಿ, ಎಲ್ಲ ಸಮುದಾಯದ ಜನರು ಕೂಡಿಕೊಂಡು ಚಕ್ಕಡಿ ಜಾತ್ರೆ ಮಾಡುತ್ತೀವಿ ಎಂದ ಗ್ರಾಮಸ್ಥರು.
ಬರ್ರಿ ಸರ್, ಇವತ್ತು ವಿಶೇಷ ಏನ್ರಿ ನಿಮ್ಮ ಊರಾಗ ಇಷ್ಟೆಲ್ಲ ಎತ್ತಿನ ಗಾಡಿಗಳು ಕಾಣತ್ತಾವ್ರಿ?
ಸರ್, ವಿಶೇಷ ಅಂದ್ರೆ ಹೇಳ್ಬೇಕಾದ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಮ್ಮ ಯಲ್ಲಮ್ಮ ಜಾತ್ರೆಗೆ ಹೋಗ್ತಾರೆ ಮೂರು ಜನ ಎಲ್ಲ.
ಹಾಂ, ಎಷ್ಟು ಗಾಡಿ ಉಂಟಾವ ಸರ್ ಇವತ್ತು?
ಟೋಟಲ್ ಇಲ್ಲ ಅಂದ್ರೆ ಸರ ಒಂದು ದಿಡ್ನೂರು ಗಾಡಿ ತನಕ ಆಗ್ತಾವ್ರಿ.
ದಿಡ್ನೂರು ಗಾಡಿ ರೀ.
ಹ್ಞೂ ರೀ.
ವರ್ಷ ಹೋಗೋರು ಯಾವಾಗ ಯಾವಾಗ ಮಾಡ್ತೀರಿ ಇದು?
ವರ್ಷ ಅಲ್ಲ ಸರ್, ಪ್ರತಿ ಮೂರು ವರ್ಷಕ್ಕೊಮ್ಮೆ.
ಮೂರು ವರ್ಷಕ್ಕೊಮ್ಮೆ.
ಹ್ಞೂ ರೀ
ಇವತ್ತು ಬಿಟ್ರೆ ಎಷ್ಟು ದಿನ ಬೇಕು ಸರ್ ಹೋಗಿ ಮುಟ್ಟಾಕ?
ಸರ್, ಹೋಗ್ಬೇಕಾದ್ರೆ ಒಂದು ನಾಲ್ಕು ದಿವಸ ಎಲ್ಲ ಆಗ್ತೈತಿ.
ಹ್ಞೂ, ಮತ್ತು
ಹೋಗಿ ರಿಟರ್ನ್ ಹೊಳ್ಳಿ ಬರ್ಬೇಕಾದ್ರೆ ಒಂದು ಒಂಬತ್ತು ಹತ್ತು ದಿವಸ ಆಗ್ತೈತಿ.
ಒಂದು ಹತ್ತು ದಿವ್ಸ. ಇವತ್ತು ಬಿಟ್ರೆ ಹತ್ತು ದಿನ ಆದ್ಮೇಲೆ ವಾಪಸ್ ಊರು ಮಂದಿ ಬರೋರ್ರಿ.
ವಾಪಸ್ ಬರ್ಬೇಕು. ಹ್ಞೂ ರೀ.
ಜ ಹಾಂ ಹೇಳ್ರಿ.
ನಾವು ಏನು ಮಾಡ್ತೇವೆ ಅಂದ್ರೆ ಹೊಸ ವಂಟಮೂರಿ ಗ್ರಾಮದವರು, ತಾಲೂಕು ಜಿಲ್ಲಾ Belagavi, ಮೂರು ವರ್ಷಕ್ಕೊಮ್ಮೆ ರೇಣುಕಾದೇವಿಯ ಜಾತ್ರೆಗೆ ಚಕಡಿ ಬಂಡಿ ಹುಡ್ಕೊಂಡು ಹೋಗ್ತೇವ್ರಿ. ಅದೇ ಪ್ರಕಾರ ನಾವೇನಪ್ಪ ಅಂದ್ರೆ ಎಲ್ಲ ಧರ್ಮದವ್ರು ಒಂದಿಟ್ಕೊಂಡು ಎಲ್ಲ ಧರ್ಮದವ್ರು ಕೂಡಿ ಏನು ಮಾಡ್ತೀವಿ, ದೊಡ್ಡ ಜಾತ್ರೆ ಬೃಹತ್ವಾದಂಥ ಒಂದು ಚಕಡಿ ಗಂಟಿ ಗಾಡಿಯ ಒಂದು ಜಾತ್ರೆ ಅಂತ ತೆಗೆದುಕೊಂಡು ಹೋಗ್ತೇವೆ. ಅದೇ ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ನಡೆದಿದೆ. ಅದೇ ಪ್ರಕಾರ ಒಂದು ನೂರು ಚಕಡಿ ಗಾಡಿ ಬಂಡಿ ಅದಾವು. ಐವತ್ತೇನ ಅರವತ್ತೇನ ಒಂದು ಎಂಬತ್ತನ ಆಗಿರ್ಬೋದು, ಅಥವಾ ಒಂದು ನೂರು ಆಗಿರ್ಬೋದು. ಫೋರ್ ವೀಲರ್ಸ್ ಗಾಡಿಗಳನ್ನು ತಗೊಂಡು ನಮ್ಮ ಊರಾಗಿನವ್ರೆಲ್ಲ ಹಿರಿಯರು ಮಾಡ್ತಾರೋ ಒಕ್ಕಟ್ಟದಿಂದ ಹೋಗಿ ಸಮಾಧಾನದಿಂದ ದೇವಿಗೆ ಆಶೀರ್ವಾದ ತೆಗೆದುಕೊಂಡು ಆಕೆಗೆ ಬತ್ತಿ ಹಾಕಿ ಆಕಿ ನೈವೇದ್ಯವನ್ನು ಸಲ್ಲಿಸಿ ಎಲ್ಲರೂ ಒಕ್ಕಟ್ಟದಿಂದ ಇಲ್ಲಿವರೆಗೆ ಬಂದಿದ್ದೇವೆ. ಅದೇ ಕಾರ್ಯಕ್ರಮ ಇವತ್ತಿನ ದಿವಸ ನೆರವೇರಿಸಲಾಗಿದೆ ನಮ್ಮ ವಂಟಮೂರಿ ಗ್ರಾಮದಲ್ಲಿ.